ಎಸ್, ಇವತ್ತಿನ ನಮ್ಮ ಸ್ಟ್ರೈಕ್ ನ ಒಂದು ಚರ್ಚಾ ವಿಷಯ ಅಂತ ಹೇಳೋದಾದ್ರೆ ಎಬಿವಿಪಿ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಯಾಕೆ ಪ್ರತಿಭಟನೆಯನ್ನ ಮಾಡ್ತಾ ಇದೆ ಅಂದ್ರೆ, ಶೈಕ್ಷಣಿಕವಾಗಿ ಏಕರೂಪದ ಒಂದು ಕ್ಯಾಲೆಂಡರ್ ನ ಜಾರಿಗೆ ತಗೊಬನ್ನಿ, ವಿದ್ಯಾರ್ಥಿ ವೇತನ ಆಗಿರ್ಬೋದು, ಹಾಸ್ಟೆಲ್ ಆಗಿರ್ಬೋದು, ಬಸ್ ಪಾಸ್ ಆಗಿರ್ಬೋದು, ಮತ್ತಿತರ ಶೈಕ್ಷಣಿಕ ಸಮಸ್ಯೆಗಳನ್ನ ಸರಿ ಮಾಡುವಂತೆ ಎಬಿವಿಪಿ ಅಂದ್ರೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಈಗ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು ಮತ್ತು ಇನ್ನೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನಿನ್ನೆನೂ ಕೂಡ ಪ್ರತಿಭಟನೆಯನ್ನ ಮಾಡಿದ್ರು. ಡಿ ಕೆ she ಮನೆ ಮುಂದೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು, ಮನೆಗೆ ಮುತ್ತಿಗೆ ಹಾಕಲು ಹೋಗಿದ್ರು. ನಂತರ ಅವರ ಪೊಲೀಸರು ತಡೆದ ನಟ- ಘಟನೆ ಕೂಡ ನಡೀತು. ಈ ರೀತಿಯಾಗಿ ಬಳ್ಳಾರಿಯಲ್ಲಾಗಿರ್ಬೋದು, ಮತ್ತೊಂದು ಕಡೆ ಆಗಿರ್ಬೋದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಶೈಕ್ಷಣಿಕ ಸಮಸ್ಯೆಗಳೇನಿದೆ ಅದನ್ನ ಪರಿಹಾರವನ್ನ ಮಾಡಿ ಎಲ್ಲರಿಗೂ ಕೂಡ ಏಕರೂಪ ಕ್ಯಾಲೆಂಡರ್, ಅಂದ್ರೆ ಸಿಲೆಬಸ್ ಏನಂತದ್ದು, ಈಗ ಮೈಸೂರು ಯೂನಿವರ್ಸಿಟಿ ಬಂದ್ರೆ ಒಂದ್ ಸಿಲೆಬಸ್ ಇರುತ್ತೆ, ಧಾರವಾಡ ಯೂನಿವರ್ಸಿಟಿ ಹೋದ್ರೆ ಇನ್ನೊಂದು ಸಿಲೆಬಸ್ ಇರುತ್ತೆ, ಬೆಳಗಾವಿಗೆ ಹೋದ್ರೆ ಇನ್ನೊಂದು ಸಿಲೆಬಸ್ ಇರುತ್ತೆ. ಈ ರೀತಿಯಾಗಿರುವಂತದ್ದು ಸರಿಯಲ್ಲ. ಎಲ್ಲರಿಗೂ ಒಂದೇ ಸಿಲೆಬಸ್ ಮಾಡಿ ಹಾಸ್ಟೆಲ್ ವ್ಯವಸ್ಥೆಗಳನ್ನ ಕಲ್ಪಿಸಿಕೊಡಿ. ಬಸ್ ಪಾಸ್ ಅನ್ನುವಂಥದ್ದು ಲೇಟ್ ಆಗತ್ತೆ, ಅದನ್ನ ಕೂಡ ಸರಿ ಮಾಡಿ ಮತ್ತು ಹಾಸ್ಟೆಲ್ ವ್ಯವಸ್ಥೆಗಳನ್ನ ಕೊಡಿ ಅಂತ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು ರಾಜ್ಯಾದ್ಯಂತ. ಈ ಬಗ್ಗೆ ಬಹಳಷ್ಟು ಚರ್ಚೆ ಕೂಡ ನಡೀತಾ ಇದೆ. ಅಂದ್ರೆ ಏನೋ ಒಂದು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ನಗರಕ್ಕೆ ಶಾಲಾ ಕಾಲೇಜುಗಳಿಗೆ ಬರ್ತಿದ್ದು ಸಕಾಲಕ್ಕೆ ಬಸ್ ಪಾಸ್ ಸಿಗದೆ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಈಗ ಒಂದು ವಿದ್ಯಾರ್ಥಿಯ ಪರಿಸ್ಥಿತಿಯನ್ನ ನೋಡೋದಾದ್ರೆ ಬಹಳಷ್ಟು ತೊಂದರೆಗಳಿರುತ್ತೆ. ಕರೆಕ್ಟ್ ಆಗಿ ಬಸ್ ಪಾಸ್ ಸಿಗೋದಿಲ್ಲ, ವಿದ್ಯಾರ್ಥಿ ವೇತನ ಬರೋದಿಲ್ಲ. ಹೇಳ್ತಾರೆ ಈಗ ವಿದ್ಯಾರ್ಥಿ ವೇತನ ಬರುತ್ತೆ ಅಂತ, ಆದ್ರೂ ಕೂಡ ಅದು ಸಿಗೋದಿಲ್ಲ. ಅಥವಾ ಬಹಳಷ್ಟು ಕನ್ಫ್ಯೂಷನ್ಸ್ ಇರುತ್ತೆ. ಈಗಂತೂ ಒಂದು ಎಜುಕೇಶನ್ ಅಲ್ಲಿ ಯಾವ ಮಟ್ಟಕ್ಕೆ ಗೊಂದಲ ಉಂಟಾಗಿದೆ ಅಂತ ಹೇಳಿದ್ರೆ, ಇಲ್ಲೇ ಯಾವ್ದೋ ಒಂದು ಪಾಠ ಇರುತ್ತೆ, ಮತ್ತೊಂದು ಕಡೆ ಇನ್ನೊಂದು ಪಾಠ ಇರುತ್ತೆ, ಇಲ್ಲೇ ಒಂದು ಸಿಲೆಬಸ್ ಇರುತ್ತೆ, ಮತ್ತೊಂದು ಇರುತ್ತೆ. ಇದಷ್ಟೇ ಅಲ್ಲದೆ ಕಾಲೇಜು ಶಾಲೆಗಳು ಸ್ಟಾರ್ಟ್ ಆಗಿರುತ್ತೆ, ಆದ್ರೆ ಅವರಿಗೆ ಹಾಸ್ಟೆಲ್ ವ್ಯವಸ್ಥೆ ಇರೋದಿಲ್ಲ. ಹಾಸ್ಟೆಲ್ ವ್ಯವಸ್ಥೆ ಕೊಡೋದು ಯಾವಾಗ? ಶಾಲಾ ಕಾಲೇಜು ಪ್ರಾರಂಭವಾದ ಒಂದು ವಾರದ ನಂತರನೋ ಅಥವಾ ಎರಡು ವಾರದ ನಂತರ, ಎರಡು ದಿನಗಳ ನಂತರ. ಇದನ್ನೆಲ್ಲವನ್ನು ಕೂಡ ತಪ್ಪಿಸ್ಬೇಕು. ಶೈಕ್ಷಣಿಕವಾಗಿ ನೀವು ಸಹಾಯವನ್ನ ಮಾಡ್ಬೇಕು, ವಿದ್ಯಾರ್ಥಿಗಳು ಪರದಾಡುವಂತ ಆಗ್ಬಾರ್ದು. ಇನ್ನು ಇತ್ತ ಏನು ಒಂದು ಶಕ್ತಿ ಯೋಜನೆ ಇದೆ, ಇದರಿಂದ ವಿದ್ಯಾರ್ಥಿಗಳು ಪರದಾಡುವಂತ ಆಗಿದೆ. ಅಂದ್ರೆ ಬಸ್ ಪೂರ ಈ ಫ್ರೀ ಬಸ್ ಆಗೋದ್ರಿಂದ ಒಂದು ಶಾಲಾ ಕಾಲೇಜು ಮಕ್ಕಳಿಗೆ ಬಹಳಷ್ಟು ತೊಂದರೆಗಳಾಗ್ತಾ ಇತ್ತು. ಅದ್ರ ಬಗ್ಗೆ ಬಹಳಷ್ಟು ಸುದ್ದಿಗಳನ್ನ ಕೂಡ ನೋಡ್ತಾ ಇದ್ವಿ. ಯಾವ ರೀತಿ ಆಗ್ಬಿಡುತ್ತೆ ಅಂತ ಹೇಳಿದ್ರೆ, ಈ ಶಕ್ತಿ ಯೋಜನೆಯಿಂದ ಫ್ರೀ ಬಸ್ ಸಿಗೋ ಕಾರಣ ಮಹಿಳೆಯರಾಗ್ತಿತ್ತು, ಮತ್ತಿತರರು ಬಸ್ಸಿಗೆ ಬರ್ತಾರೆ, ತುಂಬಾ ಜನ ಇರ್ತಾರೆ. ಇದ್ರಿಂದ ಶಾಲಾ ಕಾಲೇಜು ಮಕ್ಕಳಿಗೆ ಬಹಳಷ್ಟು ತೊಂದರೆ ಆಗ್ತಾ ಇತ್ತು. ಸರಿಯಾದ ಸಮಯಕ್ಕೆ ಬಸ್ ಬರ್ತಾ ಇರ್ಲಿಲ್ಲ, ಬಸ್ ಬಂದ್ರು ಬಹಳಷ್ಟು ರಶ್ ಇರ್ತಾ ಇತ್ತು, ಬಹಳಷ್ಟು ಓಡಾಡ್ಬೇಕು ಅಂದ್ರೆ ಎಷ್ಟು ತೊಂದರೆ ಆಗ್ತಾ ಇತ್ತು, ಸೀಟ್ ಇರ್ತಾ ಇರ್ಲಿಲ್ಲ, ಕರೆಕ್ಟ್ ಟೈಮ್ಗೆ ಕಾಲೇಜಿಗೆ ಹೋಗ್ತಾ ಆಗ್ತಿರ್ಲಿಲ್ಲ, ಎಕ್ಸಾಮ್ ಟೈಮ್ಗಳಲ್ಲಿ ಲೇಟ್ ಆಗ್ತಾ ಇತ್ತು. ಈ ರೀತಿಯಾಗಿ ಸಮಯಕ್ಕೆ ಸರಿಯಾಗಿ ಸರ್ಕಾರಿ ಬಸ್ಗಳು ಓಡಿಸ್ಬೇಕಿದೆ. ಈ ರೀತಿಯಾಗಿ ಮನವಿಯನ್ನ ಮಾಡ್ಕೊಡ್ತಾ ಇದ್ದಾರೆ. ಇನ್ನು ರಾಜ್ಯದಲ್ಲಿ ಎರಡೂವರೆ ಸಾವಿರ ಹಾಸ್ಟೆಲ್ಗಳಿದೆ. ಎರಡು ಪಾಯಿಂಟ್ ಐದು ಲಕ್ಷ ಅಂದ್ರೆ ಎರಡು ಲಕ್ಷ ಐವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಪ್ರವೇಶಕ್ಕೂ ಕೂಡ ಅವಕಾಶ ಇದೆ. ಆದ್ರೆ ಏನಾಗ್ತಾ ಇದೆ, ಅವಕಾಶ ಇದೆ ಒಂದು ಕಡೆ, ಆದ್ರೆ ಪ್ರವೇಶಾತಿ ಆಯ್ಕೆ ಪ್ರಕ್ರಿಯೆಯಲ್ಲಿ ಬಹಳಷ್ಟು ವಿಳಂಬ ಮಾಡಾಗ್ತಾ ಇದೆ. ಇನ್ನು ಇತ್ತ ವಿದ್ಯಾರ್ಥಿ ವೇತನ ಆಗ್ಲೇ ಹೇಳ್ತಾ ಇದೆ, ಸ್ಕಾಲರ್ಶಿಪ್ ಅಂತ ನಮ್ಗೆ ಏನ್ ಹೇಳ್ತೀವಿ, ಇದಂತೂ ಬಹಳಷ್ಟು ಕಡೆ ಬಹಳಷ್ಟು ವಿದ್ಯಾರ್ಥಿಗಳು ವಂಚಿತರಾಗ್ತಾ ಇದ್ದಾರೆ ವಿದ್ಯಾರ್ಥಿ ವೇತನದಿಂದ. ಹೇಳ್ತಾರೆ ಈ ಅರ್ಜಿ ಹಾಕ್ಬೇಕು, ಆ ಅರ್ಜಿ ಹಾಕ್ಬೇಕು, ನಿಮ್ಗೆ ಆ ವೇತನ ಬರುತ್ತೆ, ಈ ವೇತನ ಬರುತ್ತೆ ಅಂತ. ಆದ್ರೆ ಕೊನೆಗೆ ಯಾವ್ದು ವೇತನ ಬರ್ದಿರೋ ಪರಿಸ್ಥಿತಿ ಉಂಟಾಗುತ್ತೆ. ಇನ್ನ ಇತ್ತ ಹಾಸ್ಟೆಲ್ ಕಡೆಯನ್ನ ನೋಡೋದಾದ್ರೆ ಹಾಸ್ಟೆಲ್ ಸರಿಯಾದ ಸಮಯಕ್ಕೆ ಅಡ್ಮಿಷನ್ ಆಗೋದಿಲ್ಲ. ಅಡ್ಮಿಷನ್ ಆದ್ರೂ ಕೂಡ ಅಲ್ಲಿ ವ್ಯವಸ್ಥೆ ಸರಿ ಇರೋದಿಲ್ಲ. ಅಥವಾ ಇವತ್ತಿಂದ ಕಾಲೇಜ್ಗೆ ಬರ್ಬೇಕಾಗಿರತ್ತೆ ಒಂದು ವಿದ್ಯಾರ್ಥಿ, ಅಥವಾ ಅವ್ರು ಯಾವ್ದೋ ಹುಡುಗನೋ ಹುಡುಗಿನೋ ಒಂದು ಹಳ್ಳಿಯಿಂದ ಬರ್ಬೇಕಾಗಿರತ್ತೆ, ಬಸ್ ವ್ಯವಸ್ಥೆ ಇರೋದಿಲ್ಲ. ಹಾಸ್ಟೆಲ್ ಒಂದಿನ ಮುಂಚಿತವಾಗಿ ಕೊಟ್ರೆ ಎಷ್ಟು ಒಂದು ಸಹಾಯ ಆಗುತ್ತೆ. ಆದ್ರೆ ಈಗಿನ ಪರಿಸ್ಥಿತಿ ಏನಾಗುತ್ತೆ ಅಂತ ಹೇಳಿದ್ರೆ ಹಾಸ್ಟೆಲ್ ನ ಸರಿಯಾದ ಸಮಯಕ್ಕೆ ಕೊಡೋದಿಲ್ಲ. ಕಾಲೇಜ್ ಸ್ಟಾರ್ಟ್ ಆಗಿ ಎರಡ್ ದಿನ ಆದ್ಮೇಲೋ ಮೂರ್ ದಿನ ಆದ್ಮೇಲೋ ಹಾಸ್ಟೆಲ್ ನ ಕೊಡ್ತಾರೆ. ಇದರಿಂದ ಬಹಳಷ್ಟು ತೊಂದರೆ ಆಗುತ್ತೆ. ಇದು ಒಂದ್ ಕಡೆ ಆದ್ರೆ ಇನ್ನು ಬಸ್ ಪಾಸ್ ಏನಾಗುತ್ತೆ, ಬಸ್ ಪಾಸ್ ಕೂಡ ಸರಿಯಾಗಿ ಕೊಡೋದಿಲ್ಲ. ಕಾಲೇಜ್ ಸ್ಟಾರ್ಟ್ ಆಗಿ ಎರಡು ತಿಂಗಳಾದ್ರು, ಯಾಕಂದ್ರೆ ಈ ಸಮಸ್ಯೆಯನ್ನ ನಾನು ವಿದ್ಯಾರ್ಥಿ ಆಗಿದ್ದಾಗ್ಲೂ ಕೂಡ ನಾನು ಅನುಭವಿಸಿದ್ದು ಉಂಟು. ಬಸ್ ಪಾಸ್ ನ ಒಂದು ತಿಂಗಳಾದ್ಮೇಲೂ ಎರಡು ತಿಂಗಳಾದ್ಮೇಲೂ ವಿತರಣೆಯನ್ನ ಮಾಡುವಂಥದ್ದು, ಆ ಒಂದು ಎರಡು ತಿಂಗಳು ಎಷ್ಟು ಒಂದು ಕಷ್ಟ ಆಗುತ್ತೆ ಕೆಲವು ವಿದ್ಯಾರ್ಥಿಗಳಿಗೆ ಅಂತ ಹೇಳಿದ್ರೆ, ಯಾಕಂದ್ರೆ ವಿದ್ಯಾರ್ಥಿಗಳು ಅಂತ ಬಂದ್ರೆ ಒಂದೇ ರೀತಿಯ ವಿದ್ಯಾರ್ಥಿಗಳನ್ನ ನಾವು ಕಾಣೋದು ಸಾಧ್ಯ ಇರೋದಿಲ್ಲ. ಎಷ್ಟೋ ಬಡ ವಿದ್ಯಾರ್ಥಿಗಳಿರ್ತಾರೆ, ಬಸ್ ಬರೋದಕ್ಕೂ ಕಷ್ಟ ಇರುತ್ತೆ. ಈ ರೀತಿಯ ಪರಿಸ್ಥಿತಿ ಉಂಟಾದಾಗ ಬಸ್ ಪಾಸ್ ವಿತರಣೆ ಅನ್ನೋದು ಬಹಳಷ್ಟು ಲೇಟ್ ಆಗ್ತಾ ಇದೆ ಈ ಸಮಯದಲ್ಲಿ. ಇದು ಕೂಡ ಲೇಟ್ ಆಗ್ಬಾರ್ದು, ಸರಿಯಾದ ಸಮಯಕ್ಕೆ ಬಸ್ ಪಾಸ್ ನ ಕೊಡ್ಬೇಕು ಮತ್ತು ಮತ್ತಿತರ ಶೈಕ್ಷಣಿಕ ಸಮಸ್ಯೆಗಳನ್ನ ಸರಿ ಮಾಡ್ಬೇಕು. ನೀವು ಇದಕ್ಕೆ ಏನಾದ್ರೂ ಒಂದು ಕ್ರಮವನ್ನ ಕೈಗೊಳ್ಬೇಕು ಅಂತ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅಂದ್ರೆ ಎಬಿವಿಪಿ ಈಗ ಪಟ್ಟನ್ನ ಹಿಡ್ದಿದೆ. ನೀವು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು, ನಾನು ಆಗ್ಲೇ ಹೇಳ್ತಾ ಇದ್ದೆ, ನಗರಕ್ಕೆ ಶಾಲಾ ಕಾಲೇಜುಗಳಿಗೆ ಬರ್ತಿದ್ರೆ ಸಕಾಲ ಬಸ್ ಪಾಸ್ ಸಿಗೋದಿಲ್ಲ, ಬಹಳಷ್ಟು ತೊಂದರೆ ಆಗುತ್ತೆ. ಅರ್ಜಿ ಸಲ್ಲಿಸಿದ ಬಳಿಕ ವಾರದವರೆಗೂ ಕಾಯೋ ಸ್ಥಿತಿ ಆಗುತ್ತೆ. ಅಂದ್ರೆ ಇವತ್ತು ನಾವು ಅರ್ಜಿಯನ್ನ ಕೊಟ್ರೆ ಒಂದು ವೀಕ್ ನಂತರನು ಎರಡು ವೀಕ್ ನಂತರ ಮತ್ತೆ ಬನ್ನಿ ಅಂತಾರೆ, ಮತ್ತೆ ಕಳ್ಸೋದುಂಟು. ಕೆಲವ್ರಿಗೆ ಬೇಗ ಪಾಸ್ ಸಿಕ್ಕೋದುಂಟು. ಆದ್ರೆ ಎಷ್ಟೋ ಮಕ್ಕಳು ಬಸ್ ಪಾಸ್ ಇಲ್ಲದೆ ಶಿಕ್ಷಣದಿಂದ ಕೂಡ ವಂಚಿತರಾಗ್ತಾ ಇರ್ತಾರೆ. ಖಂಡಿತವಾಗ್ಲೂ ಇದು ಸತ್ಯ ಆಗುತ್ತೆ. ಯಾಕಂತ ಹೇಳಿದ್ರೆ ಕೆಲವೊಂದು ಮನೆಯ ಪರಿಸ್ಥಿತಿ ಆ ರೀತಿಯಾಗಿ ಆಗಿರುತ್ತೆ. ಮಕ್ಕಳನ್ನ ಬಸ್ ಪಾಸ್ ಸಿಗುತ್ತೆ, ಬಸ್ಸಲ್ಲಿ ಹೋಗ್ಬೋದಲ್ಲ ಅಂತ ಕಳಿಸ್ತಿರ್ತಾರೆ. ಆದ್ರೆ ಇವ್ರು ಎರಡ್ ತಿಂಗಳು ಮೂರ್ ತಿಂಗಳು ಅಥವಾ ವೀಕ್ ಗಟ್ಲೆ ಬಸ್ ಪಾಸ್ ಕೊಡೋದನ್ನ ಮಾಡ್ಬಿಟ್ರೆ ಆ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಹೀಗಾಗಿ ಏನು ವಿಶ್ವವಿದ್ಯಾಲಯಗಳ ಶೈಕ್ಷಣಿಕ ವೇಳಾಪಟ್ಟಿಗೆ ಅನುಗುಣವಾಗಿ ಬಸ್ ಪಾಸ್ ವಿತರಿಸಬೇಕೆಂದು ಈಗ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಏನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಬೆಂಗಳೂರು ಮಹಾನಗರದ ಕಾರ್ಯಕರ್ತರು ರಾಜ್ಯದಲ್ಲಿನ ಶಿಕ್ಷಣಕ್ಕೆ ಸಂಬಂಧಿಸಿದ ವಿವಿಧ ಸಮಸ್ಯೆಗಳು, ನಾನಾಗ್ಲೇ ಹೇಳ್ತಾ ಇದ್ದೆ, ಇಷ್ಟೂ ಸಮಸ್ಯೆಗಳನ್ನ ಪರಿಹಾರ ಮಾಡುವಂತೆ ಒತ್ತಾಯಿಸಿ ಆ ಏನು ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಅಧಿಕೃತ ನಿವಾಸದ ಎದುರು ಪ್ರತಿಭಟನೆಯನ್ನ ಕೂಡ ನಡೆಸ್ತಾ ಇದ್ರು. ಇದರಿಂದ ಏನು ಪೊಲೀಸರು ಬಂಧನ ಕೂಡ ಮಾಡಿದ್ರು. ಈ ರೀತಿಯಾಗಿ ರಾಜ್ಯಾದ್ಯಂತ ಈಗ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಜೂನ್ ಹನ್ನೊಂದರಂದು ನಾನು ಹೇಳ್ತಾ ಇದ್ದೆ, ನಿನ್ನೆ ಕೂಡ ಪ್ರತಿಭಟನೆಯನ್ನ ಮಾಡಿದ್ರು. ಅಂದ್ರೆ ಜಲ ಉಸ್ತುವಾರಿ ಸಚಿವರ ಕಚೇರಿ ಎದುರು ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇದ್ರು. ಇನ್ನು ಕರ್ನಾಟಕ ದಕ್ಷಿಣ ಪ್ರಾಂತ್ಯ ಕಾರ್ಯದರ್ಶಿ ಎಚ್ ಕೆ ಪ್ರವೀಣ್ ಕೂಡ ಹೇಳಿದ್ರು, ಈ ರೀತಿಯಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಅಂತ. ಇನ್ನು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ನಗರಕ್ಕೆ ಬರ್ಬೇಕಂದ್ರೆ ಶಾಲಾ ಕಾಲೇಜಿನ ಬಸ್ ಪಾಸ್ ವಿತರಣೆ ಬಹಳಷ್ಟು ತೊಂದರೆ ಆಗುತ್ತೆ. ಮತ್ತು ಎಷ್ಟೋ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನ ಏನ್ ಬರುತ್ತೋ ಇದನ್ನ ಬಹಳಷ್ಟು ನಂಬ್ಕೊಂಡು ಕೂತಿರ್ತಾರೆ. ಬಹಳಷ್ಟು ಸಮಸ್ಯೆಗಳನ್ನ ಪರಿಹಾರ, ನಾನು ನನ್ನ ಬುಕ್ಸ್ ತಗೊಬೋದು ಅಥವಾ ಮತ್ತೊಂದು ತಗೊಬೋದು ಅಂತ ವಿದ್ಯಾರ್ಥಿ ವೇತನಕ್ಕೆ ಕಾಯ್ತಿರ್ತಾರೆ. ಆದ್ರೆ ವಿದ್ಯಾರ್ಥಿ ವೇತನದಿಂದ ವಂಚಿತರಾಗುವ ವಿದ್ಯಾರ್ಥಿಗಳು ಬಹಳಷ್ಟು ಇರುವಂತದ್ದು. ಆದ್ರೆ ಅವ್ರಿಗೆ ಸಿಗೋದೇ ಇಲ್ಲ. ಅರ್ಜಿಗಳ ಹಾಕ್ತಾರೆ, ಅರ್ಜಿಗಳ ಹಾಕಿ ನಿಮ್ಗೆ ವಿದ್ಯಾರ್ಥಿ ವೇತನ ಬರುತ್ತೆ ಅಂತ ಹೇಳ್ತಾರೆ. ಆದ್ರೆ ಯಾವುದೇ ವಿದ್ಯಾರ್ಥಿ ವೇತನ ಬರೋದಿಲ್ಲ ಕೆಲವ್ರಿಗೆ, ಎಲ್ಲೋ ಒಬ್ಬೊಬ್ರಿಗೆ ಬರುತ್ತೆ. ಅದ್ರಲ್ಲೂ ಕೂಡ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಈಗ ಏನು ಒಂದು ಡಿವೈಡ್ ಅನ್ನ ಮಾಡ್ತಾರೆ. ಏನು ಈಗ ಒಂದು ಅವರಿಗೆ ಇಷ್ಟು ವಿದ್ಯಾರ್ಥಿ ವೇತನ, ಇವರಿಗೆ ಇಷ್ಟು ವಿದ್ಯಾರ್ಥಿ ವೇತನ ಅಂತ ಒಂದು ಬಿಡುಗಡೆಯನ್ನ ಮಾಡುವಂಥದ್ದು. ಆ ಬಿಡುಗಡೆ ಆದ ಹಣ ಏನಾಗುತ್ತೆ ಅನ್ನೋದು ಗೊತ್ತಾಗೋದಿಲ್ಲ, ಆಯ್ತಾ, ವಿದ್ಯಾರ್ಥಿಗಳ ಕೈಗೂ ಕೂಡ ಸಿಗೋದಿಲ್ಲ. ಈ ರೀತಿಯಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಬಹಳಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ. ಈ ತೊಂದರೆ ಎಲ್ಲರಿಗೂ ಕೂಡ ನೀವು ಒಂದು ಪೂರ್ಣ ವಿರಾಮವನ್ನ ಇಡಿ, ಎಲ್ರಿಗೂ ಕೂಡ ಈ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡಿ ಅಂತ ಎಬಿವಿಪಿ ಅವರೀಗ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇರುವಂತದ್ದು.